ಬಾಕಿ ಹಣ ಬಿಡುಗಡೆಗೆ ಆಗ್ರಹಿಸಿ ಡಿಸಿ ಕಚೇರಿ ಎದುರು ಅಹೋರಾತ್ರಿ ಧರಣಿ. ಧರಣಿ ವೇಳೆ ವಿಷ ಸೇವಿಸಿ ಅಸ್ತವ್ಯಸ್ತಗೊಂಡ ಇಬ್ರು ರೈತ ಮಹಿಳೆ. ಗದಗ ಜಿಲ್ಲಾಡಳಿತ ಕಚೇರಿ ಎದುರು ಮೂರು ದಿನದಿಂದ ನಡೆಯುತ್ತಿರುವ ಧರಣಿ. ಧರಣಿ ನಿರತ ರೈತ ಮಹಿಳೆಯರು ವಿಷ ಸೇವಿಸಿ ಅಸ್ತವ್ಯಸ್ತ. ಗೀತಾ ಬಾಲಪ್ಪನವರ್, ಸರಸ್ವತಿ ದಾಸರ್ ಅಸ್ತವ್ಯಸ್ತ. ಅಸ್ತವ್ಯಸ್ತ ರೈತ ಮಹಿಳೆಯರನ್ನ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ. ಗದಗ ಜಿಲ್ಲೆಯ ನಾನೂರ ಐವತ್ತಕ್ಕೂ ಹೆಚ್ಚು ರೈತರಿಗೆ ಹಣ ನೀಡದೆ ಮೋಸ. ದಾವಣಗೆರೆ ಜಿಲ್ಲೆಯ ಬನ್ನಿಕೊಡ ಮೂಲದ ವ್ಯಾಪಾರಿ ಮಾರುತಿ ಎಂಬಾತನಿಂದ ಮೋಸ. ಕಳೆದ ವರ್ಷ ಕಡಲೆ ಖರೀದಿಸಿ ಆರು ಕೋಟಿ ಐವತ್ತು ಲಕ್ಷ ರೂಪಾಯಿ ಬಾಕಿ ಉಳಿಸಿಕೊಂಡಿರುವ ಮಾರುತಿ ಹಣ ಬಿಡುಗಡೆಗೆ ಆಗ್ರಹಿಸಿ ಡಿಸಿ ಕಚೇರಿ ಎದುರು ಧರಣಿ. ಗದಗ ಮುಂಡರಗಿ ತಾಲೂಕಿನ ನಾನೂರ ಐವತ್ತು ರೈತರಿಗೆ ಹಣ ಪಾವತಿಸದೆ ಸತಾಯಿಸುತ್ತಿರುವ ವ್ಯಾಪಾರಿ. ಕಳೆದ ವರ್ಷ ಹಿಂಗಾರಿ ಹಂಗಾಮಿನಲ್ಲಿ ಮುನ್ನೂರ ಎಪ್ಪತ್ತು ಟನ್ ಕಡಲೆ ಮಾರಾಟ, ಇಪ್ಪತ್ತೇಳು ಕೋಟಿ ರೂಪಾಯಿ. ಆರಂಭಿಕವಾಗಿ ಇಪ್ಪತ್ತು ಕೋಟಿ ರೂಪಾಯಿ ಪಾವತಿ, ಅಂದಾಜು ಆರು ಕೋಟಿ ಐವತ್ತು ಲಕ್ಷ ಹಣ ಬಾಕಿ ಉಳಿಸಿಕೊಂಡಿರುವ ಮಾರುತಿಗೌಡ. ವರ್ಷಗಳಿಂದ ಹಣ ಪಾವತಿಸದೆ ಸತಾಯಿಸುತ್ತಿರುವ ವ್ಯಾಪಾರಿ. ರೈತ ಹೋರಾಟಕ್ಕೂ ಕ್ಯಾರೆ ಎನ್ನದೆ ಉದ್ದಟತನ ತೋರುತ್ತಿರುವ ವ್ಯಾಪಾರಿ. ರೈತರಿಗೆ ನೇರ ಮಾರುಕಟ್ಟೆ ಒದಗಿಸುವ ನಿಟ್ಟಿನಲ್ಲಿ ಕಡಲೆ ವ್ಯಾಪಾರಕ್ಕೆ ಅನುವು. ರೈತ ಉತ್ಪಾದಕ ಸಮಿತಿ ವತಿಯಿಂದ ಕಡಲೆ ಖರೀದಿ. ಸಂಜೀವಿನಿ ಒಕ್ಕೂಟದ ಮಧ್ಯಸ್ಥಿಕೆಯಲ್ಲಿ ನಡೆದ ವ್ಯಾಪಾರ. ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳಿಂದಲೇ ವ್ಯಾಪಾರಿಗಳನ್ನತ್ತ ಗುರುತಿಸಲಾಗಿದೆ. ಹೀಗಾಗಿ ಜಿಲ್ಲಾ ಪಂಚಾಯಿತಿ ಜಿಲ್ಲಾಧಿಕಾರಿಗಳ ಮಧ್ಯಸ್ಥಿಕೆಯಲ್ಲಿ ಹಣ ಪಾವತಿಯಾಗಬೇಕು. ಪ್ರತಿಭಟನಾ ನಿರತ ರೈತರಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S T V four news, Gadag.